ಏನಾಶಾ, ಚೆನ್ನಾಗಿದ್ದೀರಾ? ಏನ್ ಸಮಾಚಾರ?
ಆ ಅಯ್ಯೋ, ಏನ್ ಹೇಳಿ ನನ್ ಕತೆ.
ಯಾಕೆ, ಏನಾಯ್ತು?
ನಿಮಗೆ ಗೊತ್ತಲ್ಲ, ನಾವಿಬ್ರು ಇಂಟರ್ವ್ಯೂಗೆ ಬಂದಾಗ ಪರಿಚಯವಾಗಿ ಆಮೇಲೆ ಮನೆಯವರ ಒಪ್ಪಿಗೆಯಿಂದ ಮದುವೆ ಆದವರು.
ಹೌದು, ಹೇಳಿದ್ದೀರಿ. ನಿಮ್ಮ ಊರು ಗುಲ್ಬರ್ಗ, ನಿಮ್ಮ ಯಜಮಾನರು ಮೈಸೂರಿನವರು, ಇಬ್ಬರಿಗೂ ಅವರವರ ಊರಿನಲ್ಲೇ ಉದ್ಯೋಗ.
ಬೆಂಗಳೂರಿನಲ್ಲಿ ವಾಸ, ಟ್ರಾನ್ಸ್ಫರ್ಗಾಗಿ ಪ್ರಯತ್ನ ಪಡುತ್ತಿದ್ದೀರಿ. ಹೌದು ರಾಯಪ್ಪಣ್ಣ, ನಮ್ಮ ಮದುವೆಯಾಗಿ ಒಂದು ವರ್ಷ ಆಯ್ತು. ನಾನು ನನ್ನ ಯಜಮಾನರಿಗೆ ಅವರಿಗೆ ತಿಳಿಯದಂತೆ ಒಂದು ಸರ್ಪ್ರೈಸ್ ಗಿಫ್ಟ್ ಕೊಡಬೇಕೆಂದುಕೊಂಡೆ. ಯಾವುದು ಸರ್ಪ್ರೈಸ್ ಗಿಫ್ಟ್?
ಆಮೇಲೆ ಕೊಡ್ಲಿಲ್ವಾ ಆ ಸರ್ಪ್ರೈಸ್ ಗಿಫ್ಟ್?
ಕೊಟ್ಟೆ. ಅವರು ನನಗೊಂದು ಸರ್ಪ್ರೈಸ್ ಗಿಫ್ಟ್ ಕೊಟ್ರು.
ಇಬ್ಬರಿಗೂ ಸಂತೋಷ ಆಗಿರ್ಬೋದಲ್ಲವೇ? ಈಗ ಮತ್ತೇನು?
ಈಗ ಹೇಳಿ, ಸರ್ಪ್ರೈಸ್ ಗಿಫ್ಟ್ ಏನು? ನಾನು ಅವರಿಗೆ ತಿಳಿಯದೆ ಬೆಂಗಳೂರಿಗೆ ಟ್ರಾನ್ಸ್ಫರ್ ಮಾಡಿಸಿಕೊಂಡೆ. ಅದೇ ನಾನು ಅವರಿಗೆ ಕೊಟ್ಟ ಸರ್ಪ್ರೈಸ್ ಗಿಫ್ಟ್.
ಒಳ್ಳೇದಲ್ವಾ? ಒಳ್ಳೆ ಕೆಲಸ ಮಾಡಿದ್ರಿ, ಅವರಿಗೆ ಸಂತೋಷ ಆಗಿರುತ್ತೆ.
ಅವರೇನ್ ಕೊಟ್ರು? ನನಗೂ ಸರ್ಪ್ರೈಸ್ ಗಿಫ್ಟ್ ಕೊಡಬೇಕು ಕೊಡಬೇಕೆಂದು ನನಗೆ ತಿಳಿಯದೆ ಅವರು ಗುಲ್ಬರ್ಗಕ್ಕೆ ಟ್ರಾನ್ಸ್ಫರ್ ಮಾಡಿಸಿಕೊಂಡು ಬಂದಿದ್ದರು. ಅದೇ ನನಗೆ ಕೊಟ್ಟ ಸರ್ಪ್ರೈಸ್.
ತುಂಬಾ ಚೆನ್ನಾಗಿದೆ. ಅದನ್ನು ಮೊದಲು ಮಾಡಿಕೊಂಡ್ರಿ, ಅದೇ ನಿಮ್ಮಿಬ್ಬರಿಗೂ ಸರ್ಪ್ರೈಸ್.
ಈಗೇನ್ ಮಾಡ್ಬೇಕಂತಿದ್ದೀರಿ? ಅದೇ ಗೊತ್ತಾಗ್ತಾ ಇಲ್ಲ, ಏನ್ ಮಾಡ್ಲಿ, ಎಲ್ಲಾ ಹಣೆ ಬರ.
ಕೇಳಿದ್ರಲ್ಲ ರೇವತಿಯ ಈ ಕಥೆಯನ್ನ, ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ.
ಈ ಚಾನೆಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನನ್ನ ಕತೆ ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದ.